ನಿಮ್ಮ ಪ್ಲಾನ್ಸ್ ಏನಿದೆ ಅಂದರೆ, ಈಗ ಸುದೀಪ್ ಸರ್ ಹೇಳ್ತಾ ಇದ್ದಾರೆ ಅಂದರೆ ನೀವು ಫಸ್ಟ್ ಫಸ್ಟ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ನಾನಲ್ಲ ಅಂತಂದಾಗ, ಇಲ್ಲ ನೀವು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಈಗ ಟಿ ವಿ ಶೋಗೆಲ್ಲ ಬಂದಿದ್ದೀರಾ ಅಂತ.
ಹ್ಞೂ ಹ್ಞೂ
ನೆಕ್ಸ್ಟು ಬಿಗ್ ಬಾಸ್ ಅಂತ ಅಂದಾಗ ಅದೇ ಚಾನಲ್ದು ಕೆಲವೊಂದು ರಿಯಾಲಿಟಿ ಶೋ ಕರೀತಾರೆ.
ಹೌದು.
ಆ ಥರ ರಿಯಾಲಿಟಿ ಶೋ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಅಥವಾ ರಾಜಕೀಯನೇ ಆಗಿರ್ಬೋದು. ಆ ಥರದ್ದು ಏನಾದರೂ ಐಡಿಯಾಸ್ ಇದೆಯಾ, ಪ್ಲ್ಯಾನ್ ಇದೆಯಾ ಅಂತ?
ರಾಜಕೀಯ ಇಲ್ಲ, ಏನು ಮಾಡಿದ್ರು ರಾಜಕೀಯ ಇಲ್ಲ.
ಹ್ಞೂ
ಇನ್ನು ಸಿನಿಮಾಗಳು ಅಥವಾ ಈ ಥರ ಶೋಗಳಂತ ಬಂದರೆ ಸಣ್ಣ ಪುಟ್ಟ ನನ್ನ ಕೆಲಸ ನಾನು ಬಿಡಲ್ಲ.
ಹ್ಞೂ
ಈಗೇನು ನಾನೊಂದು ಸಂಸ್ಥೆ ರನ್ ಮಾಡ್ತಾಯಿದ್ದೀನಿ, ಸ್ಟಾರ್ಟಪ್, ಆ ಕೆಲಸ ನಾನು ಬಿಡಲ್ಲ. ಅದ್ರ ಆ ಕೆಲಸ ಮುಖ್ಯವಾಗಿ ಇಟ್ಕೊಂಡು ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದಿರೋ ಥರ, ಜೊತೆಗೆ ಇದನ್ನು ಕೂಡ ಯಾವ್ದಾದ್ರು ಒಳ್ಳೆ ಒಂದು ಆಪರ್ಚುನಿಟಿ ಬಂದರೆ, ಒಳ್ಳೆ ಅವಕಾಶಗಳು ಬಂದರೆ ಖಂಡಿತ ಮಾಡ್ತೀನಿ.
ಈಗ ಪ್ರಥಮ್ ಅವರು ಡ್ರೋನ್ ಪ್ರಥಮ್ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ರೆ ಅದ್ರ ಬಗ್ಗೆ ಹೇಳ್ತಾನೆ ಬರ್ತಾ ಇದ್ದಾರೆ ಅವರು.
ಹ್ಞೂ ಹಾಂ,
ಆ ಸಿನಿಮಾದಲ್ಲಿ ಏನಾದ್ರು ನೀವಿರ್ತೀರಾ, ಅದಕ್ಕೂ ನಿಮ್ಗೆ ಏನಾದ್ರು ಸಂಬಂಧ ಇದೆಯಾ ಅಂತ?
ನೋ ಕಮೆಂಟ್ಸ್. ನೆಕ್ಸ್ಟ್ ಕ್ವಶನ್ ಕೇಳಿ.
ಈಗ ಗೆದ್ದಿರೋ ದುಡ್ಡಲ್ಲಿ ಏನೇನು ಮಾಡ್ತೀರಾ, ಏನು ಪ್ಲಾನ್ಸ್ ಇದೆ ಮುಂದೆ ನಿಮ್ಮದು?
ಆಲ್ರೆಡಿ ಹೇಳಿದ್ದೀನಿ ಒಂದಷ್ಟು ಇದರಲ್ಲಿ.
ಹ್ಞೂ
ಒಂದು ಬೈಕ್ನ ಯಾರು ಅರ್ಹರಿದ್ದಾರೆ ಡೆಲಿವರಿ ಮಾಡಬೇಕಂತ, ಯಾರಿಗೆ ಆಸಕ್ತಿ ಇದೆ, ಅರ್ಹರಿದ್ದಾರೆ ಅಂಥವ್ರಿಗೆ ಜೀವನ ಕಟ್ಕೊಳ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇಷ್ಟೊಂದು ಪ್ರೀತಿ ತೋರಿಸಿದ್ದಾರೆ, ಅದು ಜನಗಳು ಕೊಟ್ಟಿರೋ ಒಂದು ಭಿಕ್ಷೆನೇ ಅಂತ ಹೇಳ್ಬೋದು.
ಹೌದು.
ಇದು ಒಂದು ಋಣ ತೀರಿಸೋ ಸಮಯ. ಋಣ ಅನ್ನೋದಕ್ಕಿಂತ ಜವಾಬ್ದಾರಿ.
ಹ್ಞೂ ಹ್ಞೂ
ಬಡವನ ಕಷ್ಟ ಬಡವನ್ ಗೊತ್ತಿರುತ್ತೆ. ನಾನು ನಾನು ನೋಡಿದ್ದೀನಿ ಒಂದು ಟೈಮಲ್ಲಿ, ನನಗೂ ಇರ್ಬೋದು ಒಂದಷ್ಟು.
ಹ್ಞೂ
ಬಟ್ ಈ ಈ ಒಂದು ಹೆಸರು ಗಳಿಸಿ ಕಳ್ಕೊಂಡಿದ್ದು ಮತ್ತೆ ಸಿಕ್ತಲ್ಲ, ನೂರು ಪಟ್ಟು ಜಾಸ್ತಿಯಾಗಿ ಸಿಕ್ತಲ್ಲ ಮೊದಲಿದ್ದಕ್ಕಿಂತ, ಭಾಳ ಸಂತೋಷ ಆಯಿತು. ಇನ್ನೊಂದಷ್ಟು ದುಡ್ಡೈತೆ, ಅದನ್ನು ಯಾರಿಗಾದರೂ ಮಕ್ಕಳದ್ದು ಇದಕ್ಕೆ ಟ್ರೀಟ್ಮೆಂಟ್ಗೆ ಕೊಡಬೇಕಂತ ಭಾಳ ಆಸೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅರ್ಹ ವ್ಯಕ್ತಿಗಳು ನೋಡಿ ತಲುಪಿಸ್ತೀನಿ.
ಹ್ಞೂ ನೀವು.